ಹಾಯ್ ಎವ್ರಿವನ್, ಪ್ರತಿ ತಾಯಂದ್ರಿಗೂ ಕೂಡ ಮಕ್ಕಳು ಸ್ಕೂಲಿಂದ ಮನೆಗೆ ಬಂದ ತಕ್ಷಣ ಅವರಿಗೆ ಹೆಲ್ದಿ ಆಗಿರೋದು ಏನು ಕೊಡೋದು ಅನ್ನೋದನ್ನ ಟೆನ್ಷನ್ ಮಾಡ್ತಾ ಇರ್ತೇವೆ. ಹೆಚ್ಚಾಗಿ ಮಕ್ಕಳು ಇಡ್ಲಿ ದೋಸೆನ ಬೆಳಿಗ್ಗೆ ತಿಂದಿರ್ತಾರೆ ಹೇಗಿದ್ರು ಕೂಡ. ಮತ್ತೆ ಪುನಃ ಸಂಜೆ ಬಂದ ತಕ್ಷಣ ನಾವು ಇಡ್ಲಿ ದೋಸೆ ಕೊಟ್ಟ ತಕ್ಷಣ ಯಾವ ಮಕ್ಕಳಾದ್ರೂ ಕೂಡ ಅದನ್ನ ಬೇಡ ಅಂತೇಳಿ ಹೇಳ್ತಾರೆ. ಆದ್ರೆ ಅವರಿಗೆ ಹೆಲ್ದಿಯಾಗಿ ಕೂಡ ಇರಬೇಕು, ಅವ್ರು ಇಷ್ಟಪಟ್ಟು ತಿನ್ನುವಾಗೆ ಇರಬೇಕು. ಅಂತಹ ರೆಸಿಪಿಗಳನ್ನ ನಾನು ನನ್ನ ಚಾನಲ್ನಲ್ಲಿ ನಿಮಗೆ ತೋ ತೋರಿಸಿಕೊಡುವಂತಹ ಒಂದು ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಹಾಗೆಯೇ ಅಂತಹ ಒಂದು ರೆಸಿಪಿಗಳಲ್ಲಿ ಇವತ್ತು ನಾನು ಬ್ರೆಡ್ ಎಗ್ ಗೀ ರೋಸ್ಟನ್ನು ಮಾಡ್ತಾ ಇದ್ದೇನೆ. So let's we start.
Bread roast ಮಾಡಲಿಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್: ಹಾಲು, ಬೆಣ್ಣೆ, ಮೊಟ್ಟೆ. ನಾನಿಲ್ಲಿ ನಾಲ್ಕು ಸ್ಲೈಸ್ ಬ್ರೆಡ್ ಪೀಸಸನ್ನು ತಗೊಂಡಿದ್ದೇನೆ. ಉಪ್ಪು, ಅರಶಿನ ಮತ್ತು ಸಕ್ಕರೆ.
ಮೊದಲಿಗೆ ಒಂದು ಬೌಲಲ್ಲಿ ಹಾಲು, ಒಂದು ಮೊಟ್ಟೆ, ಸ್ವಲ್ಪ ಉಪ್ಪು ಮತ್ತು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನಾನಿಲ್ಲಿ ನಾನ್ ಸ್ಟಿಕ್ ತವವನ್ನು ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ಬೆಣ್ಣೆಯನ್ನು ಯೂಸ್ ಮಾಡೋರು ಬೆಣ್ಣೆ ಹಾಕ್ಬೋದು, ಇಲ್ಲ ಎಣ್ಣೆ ಯೂಸ್ ಮಾಡೋರು ಎಣ್ಣೆ ಕೂಡ ಹಾಕ್ಕೊಳ್ಬೋದು. ಹೆಲ್ತಿಗೆ ಒಳ್ಳೆಯದು ಅನ್ನುವ ಕಾರಣಕ್ಕೆ ನಾನು ಬೆಣ್ಣೆಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಣ್ಣೆ ಮೆಲ್ಟ್ ಆದ ನಂತರ ಇಲ್ಲೀಗ ನಾವೇನು ರೆಡಿ ಮಾಡ್ಕೊಂಡಿದ್ದೇವೆ, ಹಾಲು, ಮೊಟ್ಟೆ, ಸಕ್ಕರೆ, ಉಪ್ಪನ್ನು ಹಾಕಿ ಏನೊಂದು ಮಿಕ್ಸರನ್ನು ರೆಡಿ ಮಾಡ್ಕೊಂಡಿದ್ದೇವೆ, ಆ ಇದರಲ್ಲಿ ಬ್ರೆಡ್ಡನ್ನು ಡಿಪ್ ಮಾಡಿಬಿಟ್ಟು ತವಕ್ಕೆ ಫ್ರೈ ಮಾಡಲಿಕ್ಕೆ ಹಾಕ್ಕೊಳ್ಳಿ. ಹಾಗೆ ಒಂದೊಂದೇ ಸ್ಲೈಸನ್ನು ಎರಡೂ ಕಡೆಯಲ್ಲಿ ಚೆನ್ನಾಗಿ ಡಿಪ್ ಮಾಡಿ, ಆ ಕೋಟಿಂಗ್ ಕರೆಕ್ಟಾಗಿರಬೇಕು ಡಿಪ್ ಮಾಡಿದಾಗ, ಅದನ್ನು ತವಾದ ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇನ್ನು ಉಳಿದಿರುವಂತಹ ಮಿಕ್ಸ್ಚರನ್ನು ನಿಮ್ಮ ಮಗು ರೋಸ್ಟ್ ಇರುವಂತಹ ಬ್ರೆಡ್ ಸ್ಲೈಸಸನ್ನು ಇಷ್ಟಪಡತ್ತೆ ಅಂತೇಳಿ ಹೇಳಿದರೆ ಈ ಮೆಥಡನ್ನು ಹಾಕಿ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲ ಅಂತೇಳಿ ಹೇಳಿದರೆ ಸ್ವಲ್ಪ ಮೆತ್ತಗಿದ್ದರೆ ಕೂಡ ಮಗು ಇಷ್ಟಪಟ್ಟು ತಿನ್ನುತ್ತೆ ಅಂತೇಳಿ ಹೇಳಿದರೆ ಈ ಉಳಿದಿರುವಂತಹ ಹಾಲನ್ನು ಕೂಡ ಈ ಬ್ರೆಡ್ನ ಮೇಲೆ ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಆದರೆ ಇಲ್ಲಿ ಸ್ವಲ್ಪ ಸಮಯ ಹೆಚ್ಚು ಬೇಕಾಗತ್ತೆ, ಯಾಕಂದರೆ ಕಂಪ್ಲೀಟಾಗಿ ಹಾಕಿರುವಂತಹ ಹಾಲು ಡ್ರೈ ಆಗುವ ತನಕ ನಾವು ವೇಟ್ ಮಾಡಬೇಕಾಗತ್ತಿಲ್ಲಿ. ಇವಾಗ ಆಲ್ಮೋಸ್ಟ್ ನಮ್ಮ ಬ್ರೆಡ್ ಫ್ರೈ ರೆಡಿಯಾಗಿದೆ. ಚೆನ್ನಾಗಿ ಎರಡೂ ಕಡೆಯಲ್ಲಿ ಫ್ರೈ ಆದ ನಂತರ ಅದನ್ನು ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಟೊಮೆಟೊ ಸಾಸ್ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅದರ ಜೊತೆಯಲ್ಲಿ, ಹಾಗೆ ಟೊಮೆಟೊ ಸಾಸನ್ನು ಹಾಕಿ ಮಕ್ಕಳಿಗೆ ಸರ್ವ್ ಮಾಡಲಿಕ್ಕೆ ಕೊಡ್ಬೋದು. ಇಲ್ಲಿಗೆ ನನ್ನ ಇವತ್ತಿನ ಬ್ರೆಡ್ ಫ್ರೈ ರೆಡಿಯಾಗಿದೆ. ಹೀಗೆ ಹಲವಾರು ರೆಸಿಪಿಗಳೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.